ನಮಸ್ತೆ ಎಲ್ರಿಗೂ. ಪ್ಲೀಸ್ ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮಾತ್ರ ಮರಿಬೇಡಿ. What damn it irritating girl ಎಂದು ಕೋಪದಿಂದ ನೆಲಕ್ಕೆ ಕಾಲು ಅಪ್ಪಳಿಸಿ ಅಲ್ಲಿಯೇ ಧಡಕ್ಕನೆ ಕುಳಿತಿದ್ದಳು ಮೋಹ. ಹೊರಗೆ ಬಂದು ಆ ರೂಮಿನ ಕಡೆಗೆ ನೋಡಿ ಮೂತಿ ತಿರುವಿದ್ದಳು ಕುಂಕುಮ. ಭಾರೀ ಇದ್ದಾಳೆ ಹುಡುಗಿ, ಹೋಗಿ ಬಂದು ನನಗೆ ಅಂತವಳೆ. ವಾ ಕತೆ, ನಾನು ಆ ರೀನಾಗೆ ಅಸಿಸ್ಟೆಂಟ್ ಇರ್ಬೋದು, ಆಳಲ್ಲ. ನಾನು ಈ ನಕ್ಷತ್ರ ಲೋಕದ ಎಂಪ್ಲಾಯಿನೇ ಅಲ್ವಾ? ಏನೇ ಲೋಕ ಇವರದೇ ಅನ್ನಂಗೆ ಆಡ್ತಾವ್ರೆ ಇಬ್ರೂವೆ. ಬಿಟ್ಬಿಡ್ತೀನಾ? ಸರಿಯಾಗಿ ಝಾಡಿಸಿ ಬಂದಿದ್ದೀನಿ ನೋಡು. ಎಂತೆಂಥವ್ರನ್ನೋ ಸರಿದಾರಿಗೆ ತಂದಿದ್ದೀನಿ ನಾನು ನನ್ನ ಜೀವನದಲ್ಲಿ. ಇವರೆಲ್ಲ ಯಾವ ಲೆಕ್ಕ ಮಾಡ್ರನ್ ಸುಂದ್ರೀರು. ಉರ್ಕತ್ತಾದೇನೋ ಸುಂದ್ರಿ ನನ್ನ ಮಾತಿಗೆ, ಉರ್ಕಳ್ಳಿ. ಮತ್ತೆ ಇವರಂದಿದ್ದು ನನಗೆ ಉರಿಯಲ್ವಾ? ಸುಮ್ಮನಿದ್ದೀನಿ ಅಂತವ ಬಡ್ಕತಾನೆ ಅವಳೆ. ನನಗೂ ನೋಡಿ ನೋಡಿ ಸಾಕಾಯ್ತು. ಅದಕ್ಕೆ ನೋಡು ಸರಿಯಾಗಿ ಹೇಳಿ ಬಂದಿದ್ದೀನಿ ಸುಂದ್ರಿಗೆ ಗೊಣಗಿಕೊಳ್ಳುತ್ತಾ ರೀನಾಳ ರೂಮಿನತ್ತ ನಡೆಯತೊಡಗಿದ್ದಳು ಕುಂಕುಮ. ಅಲ್ಲಿಯೇ ಹೊರಗಡೆ ಕುಳಿತು ತಲೆ ಒತ್ತಿಕೊಳ್ಳುತ್ತಿದ್ದ ವಿಧಾನ್ ಅದ್ಯಾಕೋ ತಲೆ ಎತ್ತಿ ಸುತ್ತ ನೋಡಿದವನ ಕಣ್ಣಿಗೆ ಬಿದ್ದಿದ್ದಳು. ಮೇಲೆ ನೋಡಿ ಕೈಯಾಡಿಸುತ್ತಾ ಬಾಯಿಯಲ್ಲಾಡಿಸುತ್ತಾ ಹೋಗುತ್ತಿದ್ದ ಕುಂಕುಮ. ಅವಳನ್ನು ನೋಡಿ ಕಣ್ಣು ಸಂಕುಚಿಸಿದ್ದ ಆಯುಷ್ ಆಚಾರ್ಯ. ಪ್ರತಿ ಸಲ ಅವಳನ್ನು ನೋಡಿದಾಗಲೂ ಸೋಜಿಗವೇ ಅವನಿಗೆ. ಅವಳ ಜೀವನೋತ್ಸಾಹ, ತನ್ನ ಲೋಕದಲ್ಲಿಯೇ ತಾನು ಸಂತೋಷದಿಂದ ಇರುವ ಅವಳ ಸ್ವಭಾವ ಅವನನ್ನು ಒಮ್ಮೆ ಆಶ್ಚರ್ಯಪಡಿಸಿದರೆ ಒಮ್ಮೆ ಅಸೂಯೆ ಆಗುತ್ತಿತ್ತು. ಏನೂ ಇಲ್ಲದೆಯೂ ಮನುಷ್ಯ ಹೇಗೆ ಸಂತೋಷದಿಂದ ಇರಬಲ್ಲ ಎಂದು ಸೋಜಿಗವಾದರೆ, ಎಲ್ಲ ಇದ್ದರೂ ನನ್ನಂಥ ನಾನೇ ಹೀಗೆ ಆಕಾಶವೇ ತಲೆಯ ಮೇಲೆ ಬಿದ್ದ ಹಾಗೆ ಇರುವಾಗ after all lower middle class ಹುಡುಗಿ ಅವಳು ಹೇಗೆ ಹೀಗಿರ್ತಾಳೆ ಎಂದು ಅಸೂಯೆಯಾಗುತ್ತಿತ್ತು ಅವನಿಗೆ. ಅವನಿಗೆ ಅರಿವಿಲ್ಲದೆಯೇ ಕುಳಿತಲ್ಲಿಂದ ಎದ್ದು ಅವಳು ಹೋದತ್ತ ಹೆಜ್ಜೆ ಹಾಕಿದ್ದ ಆಯುಷ್. ಈಗ ಈ ಸುಂದ್ರಿ ಹತ್ರ ಇನ್ನೇನೇನು ಅನ್ಸ್ಕೋಬೇಕೋ ನಾನು ಕಾಣೆ. ಎಲ್ಲ ನನ್ನ ಬುರುಡೆಗೆ ತಟ್ಟೋರೇ ಆದರು ನಾನು ದೇವಸ್ಥಾನದಾಗಿರೋ ಗಂಟೆ ಅನ್ಕೊಂಬಿಟ್ಟವ್ರೇನೋ, ಹೋಗಿ ಬಂದು ಬಾರಿಸ್ತಾವ್ರೆ. ನಾನಂತೂ ಯಾರತ್ರನೂ ಅನ್ನಿಸ್ಕೊಳ್ಳೋಕೆ ರೆಡಿ ಇಲ್ಲ. ನಮ್ಮ ನಕ್ಷತ್ರ ಲೋಕದ ದೊರೆಗೆ ತಿರುಗಿಸಿ ಹೇಳ್ಬಿಟ್ಟೇ ಬಂದಿರೋ ಮಗಳು ನಾನು. ನೋಡೋಷ್ಟು ನೋಡ್ತೀನಿ, ಇನ್ನೂ ಬಾಯಿ ಮುಚ್ಚಲಿಲ್ಲ ಅನ್ಕ ಹೆಂಗೆ ಮುಚ್ಚಿಸ್ಬೇಕು ಅಂತವ ಗೊತ್ತದೆ ನನಗೆ ಎಂದುಕೊಳ್ಳುತ್ತಾ ಹೋಗುತ್ತಿದ್ದವಳಿಗೆ ಒಂದು ರೂಮಿನ ಒಳಗಿನಿಂದ ಮಗುವಿನ ಅಳುವಿನ ಶಬ್ದ ಕೇಳಿಸಿ ಗಕ್ಕನೆ ನಿಂತು ಬಿಟ್ಟಿದ್ದಳು. ಆಲಿಸಿದವಳಿಗೆ ಮತ್ತೆ ಏನೂ ಕೇಳಿಸಲಿಲ್ಲ. ಏ, ನನಗೆಲ್ಲೋ ಭ್ರಮೆ ಇರಬೇಕು ಎಂದುಕೊಂಡು ರೀನಾಳ ರೂಮಿನತ್ತ ನಡೆದಿದ್ದಳು ಕುಂಕುಮ.
ಅವಳನ್ನೇ ಅನುಸರಿಸಿಕೊಂಡು ಬಂದವನಿಗೆ ಈಗ ಜ್ಞಾನೋದಯವಾಗಿತ್ತು. Damn it, what the hell, ಏನು ಮಾಡ್ತಾ ಇದ್ದೀನಿ ನಾನು, ಇಲ್ಯಾಕೆ ಬಂದಿದ್ದೀನಿ, ಥತ್ ಎಂದು ತಲೆ ಒತ್ತಿಕೊಂಡಿದ್ದ ಆಯುಷ್ ಅಲ್ಲಿಯೇ ನಿಂತು ರೀನಾಗೆ ಮೋಹ ಹೇಳಿದಂತೆ ಎಲ್ಲವನ್ನೂ ಹೇಳಿ ಡ್ರೆಸ್ ಅವಳ ಕೈಗೆ ಕೊಟ್ಟು ಅವಳು ಇನ್ನೇನಾದರೂ ಹೇಳುವ ಮೊದಲೇ ಸರ್ರನೆ ಹೊರಬಂದು ಬಿಟ್ಟಿದ್ದಳು ಕುಂಕುಮ. ಅವಳ ಕಿವಿಯಲ್ಲಿ ಮಗುವಿನ ಅಳುವಿನ ಸದ್ದು ಇನ್ನೂ ಇತ್ತು. ನಾನೇನಾರ ಕನ್ಸುಗಿನ್ಸು ಕಂಡ್ನಾ, ಇಲ್ಲ ನಿಜವಾಗಿ ಮಗು ಅಳ್ತಾ ಇದೆಯಾ? ಇದ್ರೆ ಯಾವ ಮಗು, ಅದರ ಜೊತೆ ಯಾರಾದರೂ ಇದ್ದೇ ಇರುತ್ತಾರೆ, ನಂಗ್ಯಾಕೆ ಚಿಂತೆ ಎಂದುಕೊಂಡರೂ ಮನಸ್ಸು ತಡೆಯದೆ ಮತ್ತೆ ಅದೇ ರೂಮಿನ ಹೊರಗೆ ನಿಂತು ಬಾಗಿಲಿಗೆ ಕಿವಿಯಾನಿಸಿದ್ದಳು ಹುಡುಗಿ. ಅಲ್ಲಿಯೇ ನಿಂತು ತನ್ನ ವರ್ತನೆಗೆ ಛೀಮಾರಿ ಹಾಕಿಕೊಳ್ಳುತ್ತಾ ನಿಂತಿದ್ದವನು ಯಾಕೋ ತಲೆ ಎತ್ತಿ ಇತ್ತ ನೋಡಿದವನಿಗೆ ತನ್ನ ರೂಮಿನ ಬಾಗಿಲಿಗೆ ಕಿವಿಕೊಟ್ಟು ನಿಂತಿರುವ ಹುಡುಗಿ ಕಂಡುಬಿಟ್ಟಿದ್ದಳು. ಅವಳ ವೇಷಭೂಷಣ ನೋಡಿಯೇ ಅವನು ಗುರುತಿಸಿಬಿಡಬಲ್ಲ ಅವಳನ್ನ. ಕಣ್ಣು ಸಂಕುಚಿಸಿ ದವಡೆ ಬಿಗಿದು ನೋಡಿದವನಿಗೆ ಸರ್ರನೆ ಕೋಪ ಏರಿತ್ತು. ಸರಸರನೆ ಅವಳ ಕಡೆಗೆ ಹೆಜ್ಜೆ ಹಾಕಿದ್ದ Ayush. Hey you, what's your problem, what are you doing here? ಏನು ಮಾಡ್ತಾ ಇದೀಯಾ ಇಲ್ಲಿ? ಹಾಂ ಸರ್, ಅದು ಏನೋ ಹೇಳುವವಳನ್ನು ತಡೆದಿತ್ತು ಅವನ ಮಾತು. ಬೇರೆಯವರ ರೂಮನ್ನು ಅವರ ಪರ್ಮಿಷನ್ ಇಲ್ಲದೆ ಹಿಂಗೆ ಇಣುಕಿ ನೋಡಬಾರ್ದು ಅನ್ನೋ ಸಣ್ಣ ಕಾಮನ್ ಸೆನ್ಸ್ ಕೂಡ ಇಲ್ವಾ ನಿನಗೆ, ಬ್ಲಡಿ ನಾಲಿಗೆ ಹರಿಬಿಟ್ಟಿದ್ದ ಆಯುಷ್ ಆಚಾರ್ಯ ಹುಡುಗಿಯ ಮೇಲೆ. ಅವನ ಕರೆಗೆ ಬೆಚ್ಚಿ ಅವನ ಕಡೆಗೆ ನೋಡಿದವಳು ಕಣ್ಣರಳಿಸಿದ್ದಳು. ತನ್ನ ಮಾತನ್ನು ಕೂಡ ಕೇಳದೆ ತನಗೆ ಬೈಯುತ್ತಿದ್ದ ಅವನ ನಾನ್ ಸ್ಟಾಪ್ ಬೈಗುಳ ಕೇಳಿದವಳಿಗೂ ಕೋಪ ಏರಿತ್ತು. Enough sir, what's your problem sir? Not my problem, it's your problem. ನಾನು ಏನು ಮಾಡಿದರೂ ಅದು ನಿಮಗೆ ಯಾಕೆ ಪ್ರಾಬ್ಲಮ್ ಆಗುತ್ತೆ ಅಂತ ನನಗೂ ಗೊತ್ತಿಲ್ಲ ಸರ್. ನಾನೇನು ಮಾಡಿದ್ದೀನಿ ನಿಮಗೆ? ನಿಮ್ಮ ಕಂಪನಿಯಲ್ಲಿ ನನಗೆ ಕೆಲಸ ಸಿಕ್ಕಿ ಇಲ್ಲಿ ಕೆಲಸ ಮಾಡ್ತಿದ್ದೀನಿ ಅನ್ನೋದು ಬಿಟ್ಟರೆ ನನಗೆ ತಿಳಿದ ಹಾಗೆ ನಾನು ಏನೂ ಅಪರಾಧ ಮಾಡಿಲ್ಲ. ಆದರೂ ಪ್ರತಿ ಸಲ ನನಗೇ ನೀವು. ಬಿಟ್ಬಿಡಿ ಸರ್ ಎಂದವಳು. ಸರ್, ನಾನೇನು ಕದ್ದು ಏನೂ ಕೇಳ್ತಾ ಇರಲಿಲ್ಲ ನೋಡಿ. ಈ ರೂಮಿನಲ್ಲಿ ಮಗು ಅಳುವ ಶಬ್ದ ಕೇಳಿಸಿತ್ತು ನಾನು ಹೋಗೋವಾಗ. ನನ್ನ ಭ್ರಮೆ ಇರಬಹುದು ಅಂದ್ಕೊಂಡರೂ ಮನಸ್ಸು ತಡೆಯದೆ ಬಂದು ನೋಡ್ತಾ ಇದ್ದೆ ಅಷ್ಟೇ ಸರ್ ಎಂದಿದ್ದಳು ಕುಂಕುಮ ನೋವಿನಿಂದ. ವಾಟ್ ಎಂದವನೇ ತನ್ನ ಕೈಯಲ್ಲಿ ಇದ್ದ ಕಾರ್ಡ್ ಉಜ್ಜಿದ್ದ ಆಯುಷ್ ಸಣ್ಣ ಗಾಬರಿಯಿಂದಲೇ. ಅದನ್ನು ನೋಡಿದವಳಿಗೆ ಈಗ ಅರ್ಥವಾಗಿತ್ತು ಅವನು ಯಾಕೆ ತನ್ನ ಮೇಲೆ ಕೂಗಾಡಿದ್ದು ಎಂದು. ದೇವ್ರೇ, ಇದು ಇವರದೇ ರೂಮಾ? ಮುಗೀತು ಕುಂಕುಮ್ ನಿನ್ನ ಕಥೆ. ಈ ದೊರೆ ನಿನಗೊಂದು ಗತಿ ಕಾಣಿಸದೆ ಬಿಡಲ್ಲ. ಬೇಕಿತ್ತ ನಿಂಗೆ ಬ್ಯಾಡದ ಉಸಾಬರಿ? ಸುಖದಲ್ಲಿದ್ದವನಿಗೆ ಸ್ವಾದರ ಮದ್ದು ಅಂತಾರಲ್ಲ, ಹಂಗಾಯ್ತು ನಿನ್ನ ಪರಿಸ್ಥಿತಿ. ಅನ್ಭವಿಸು ಈಗ ಎಂದುಕೊಂಡು ಕಣ್ಣು ಬಾಯಿ ಬಿಟ್ಟು ನಿಂತು ಬಿಟ್ಟಿತ್ತು ಹುಡುಗಿ, ಏನೂ ಮಾಡಲು ತೋಚದೆ. What the hell, ಎಲ್ಲಿ ಹೋದ್ಲು ಈ ಇಡಿಯಟ್? ಅಷ್ಟಕ್ಕೂ ಈ ಮೋಹಾಗೆ ಏನು ಮಾಡಿದರೂ ಹೇಗೆ ಮಾಡಿದರೂ ಸರಿಯಾಗುವುದಂತೂ ಯಾವತ್ತೂ ಇಲ್ಲ.
ಏನಾದರೂ ಒಂದು ನಕರ ಮಾಡದಿದ್ದರೆ ತಿಂದ ಅನ್ನ ಅರಗಲ್ಲ ಅವಳಿಗೆ. ಏನಾಗಿದೆ ಈ ಔಟ್ಫಿಟ್ಗೆ? ಫಿಟ್ ಆಗಲ್ವಂತೆ ಇವಳ ತಲೆ ಎಂದು ಗೊಣಗಿಕೊಳ್ಳುತ್ತಲೇ ಜಿಪ್ ಸರಿ ಮಾಡಿ ಕುಂಕುಮ ಬರುವುದನ್ನು ಕಾಯುತ್ತಾ ಶತಪಥ ತಿರುಗುತ್ತಿದ್ದಳು ಅತ್ತಿಂದಿತ್ತ ರೀನಾ. ಆಯುಷ್ ರೂಮಿನ ಬಾಗಿಲು ತೆರೆಯುವುದನ್ನೇ ದಿಗ್ಭ್ರಾಂತಳಾಗಿ ಕಣ್ಣು ಬಾಯಿ ಅಗಲಿಸಿ ನೋಡುತ್ತಾ ಬಾಕಿಯಾಗಿ ಬಿಟ್ಟಿದ್ದಳು ಕುಂಕುಮ. ತನಗೆ ಮುಂದೆ ಬಂದೊದಗುವ ಪರಿಸ್ಥಿತಿಯನ್ನು ನೆನೆದು ಗಾಬರಿಯಾಗುತ್ತಿತ್ತು ಹುಡುಗಿಗೆ. ಯಪ್ಪ, ಹಂಗಾರೆ ಅಳ್ತಾ ಇರೋದು ಗೊಂಬೆನಾ? ಕತೆ ಗೋವಿಂದ ನಂದು ಈಗ. ಮೊದಲೇಯ ಈ ದೊರೆ ನಾನು ಇವರ ಮಗಳನ್ನು ಹಾರಿಸ್ಕೊಂಡು ಹೋಗ್ತಾ ಇದ್ದೆ ಅಂತವ. ನಾನೇನು ಮಾಡದೇ ಇದ್ರೂ ಗೂಬೆ ಕೂರಿಸಿದ್ರು ನನ್ನ ಮೇಲೆ. ಈಗ ನನ್ನ ಗ್ರಾಚಾರ ಕೆಟ್ಟು ಅವರ ರೂಮಿನ ಬಾಗಿಲಿಗೆ ಕಿವಿ ಕೊಟ್ಟು ನಿಂತ್ಕೊಂಡ್ಬಿಟ್ಟಿದ್ನಲ್ಲ ನಾನು. ಬುಟ್ಟಾರ ನನ್ನ? ಅದೇಯ, ನಾವು ನರಕಕ್ಕೆ ಹೋದರೆ ಅಲ್ಲಿ ನಮ್ಮನ್ನ ಬಿಸಿ ಬಿಸಿ ಎಣ್ಣೆ ಬಾಂಡ್ಲಿನಾಗೆ ಹಾಕಿ ಹುರಿತಾರಂತಲ್ಲ, ಹಂಗಂತ ಚಿಕ್ಕೋರಿದ್ದಾಗ ನಮ್ಮನ್ನ ಹೆದರ್ಸೋರಲ್ಲ, ಅದನ್ನೇ ಮಾಡ್ಬಿಟ್ಟಾರು ನನಗೆ ನಿಜವಾಗ್ಲೂ ಈ ದೊರೆ ಎಂದುಕೊಂಡೇ ಕಣ್ಣರಳಿಸಿ ಅವನ ಕಾರ್ಯವನ್ನೇ ನೋಡುತ್ತಾ ನಿಂತಿದ್ದಳು ಹುಡುಗಿ. ಅವಳಿಗೆ ಮೋಹ, ರೀನಾ ಎಲ್ಲರೂ ಮರೆತೇ ಹೋಗಿದ್ದರು. ಮುಂದಿನ ತನ್ನ ಪರಿಸ್ಥಿತಿಯದೇ ಚಿಂತೆಯಾಗಿತ್ತು ಅವಳಿಗೆ. ಹುಡುಗಿಯ ಮಾತು ಕೇಳಿ ಗಾಬರಿ ಸಂಶಯದಿಂದ ಬಾಗಿಲು ತೆರೆದು ಒಳಗೆ ಹೆಜ್ಜೆ ಹಾಕಿದ್ದ ಆಯುಷ್. ಈಗ ಅವನಿಗೂ ಸ್ಪಷ್ಟವಾಗಿ ಕೇಳಿಸಿತ್ತು ತನ್ನ ಮಗಳ ಅಳುವಿನ ಸದ್ದು. ಈ ಹುಡುಗಿ ಹೇಳಿದ್ದು ನಿಜವೇ, ನಮ್ಮ ಬಂಗಾರಿನೇ ಅಳ್ತಾ ಇರೋದು. ಇದ್ಯಾಕೆ ಮಧ್ಯೆ ಎದ್ದು ಬಿಟ್ಟಿದ್ದಾಳಲ್ಲ ಇವತ್ತು, ಯಾವತ್ತೂ ಹೀಗೆ ಎದ್ದೋಳೇ ಅಲ್ಲ ಎಂದುಕೊಳ್ಳುತ್ತಾ ತನ್ನ ಮಗಳತ್ತ ಧಾವಿಸಿ ಅವಳನ್ನು ಎತ್ತಿಕೊಂಡಿದ್ದ ಆಯುಷ್ ಆಚಾರ್ಯ. ಏನು ಈ ದೊರೆ ಇಷ್ಟೊತ್ತಾದರೂ ಹೊರಗೆ ಬಂದಿಲ್ವಲ್ಲ, ನಾನು ಒಂದ್ಸಲ ಒಳಗೆ ಇಣಕದ ಅಥವಾ ಹೊಂಟೋಗದ ನನ್ನ ಪಾಡಿಗೆ ನಾನು? ಯಪ್ಪ, ಒಳಗೋಗದ? ಬ್ಯಾಡ ಬ್ಯಾಡ, ದುಡ್ಡು ಕೊಟ್ಟು ಉಸ್ಕೊಳ್ಳೋದು ಯಾರಿಗೆ ಬೇಕು, ನನ್ನ ಪಾಡಿಗೆ ನಾನು ಹೊಂಟೋಗ್ತೀನಿ ಎಂದುಕೊಳ್ಳುತ್ತಿದ್ದವಳಿಗೆ ಈಗ ನೆನಪಾಗಿತ್ತು ತನ್ನ ಕೆಲಸ. ದೇವ್ರೇ, ನನ್ನ ಕೆಲಸ ಆದಂಗೆ ಕಣಪ್ಪ, ಈಗ ಮುಗೀತು ನನ್ನ ಕಥೆ ಅನ್ಕ. ಇವತ್ತು ಎರಡು ಸುಂದ್ರೀರು ಮಧ್ಯ ನಕ್ಷತ್ರ ಲೋಕದ ದೊರೆ, ಇವರ ಕೈಲಿ ಸಿಕ್ಕಾಕೊಂಡು ನಾನು ಅಡ್ಕತ್ರಿ ಒಳಗೆ ಸಿಕ್ಕಂಡಿರ ಅಡಿಕೆ ಆಗಿದ್ದೀನಿ. ಥತ್, ನಾನು ಬಂದಿರೋ ಕೆಲಸನೇ ಮರ್ತುಬಿಟ್ಟಿದ್ದೀನಲ್ಲ ಈ ಅಳುವಿನ ಸದ್ದಿನ ಕಾಲದಲ್ಲಿ. ಈಗ ರೀನಾ ಮೇಡಮ್ಮು ನನ್ನ ಹುರಿದು ಮುಕ್ಬಿಡಲ್ವಾ? ದೇವ್ರೇ, ಮೊದಲು ಓಡು ಕುಂಕುಮ ಇಲ್ಲಿಂದ ಎಂದುಕೊಂಡವಳೇ ಕಾಲು ಕಿತ್ತಿದ್ದಳು ಅಲ್ಲಿಂದ ಹುಡುಗಿ. ಯಾಕೋ ಯಾಕೋ ಬಂಗಾರ ಎದ್ದಿದ್ದು ನೀನು? ಡಡ್ಡ ಇಲ್ಲೇ ಇದೆ ಕಣೋ ಚಿನ್ನಿ, ಅಳಬೇಡ ಮರಿ, ಏನಾಯಿತು ನಿಂಗೆ? ಯಾವತ್ತೂ ಮಧ್ಯ ಹೇಳ್ತಿರ್ಲಿಲ್ಲ ನೀನು, ಇವತ್ತೇ ಏನಾಯಿತು ನಮ್ಮ ಬಂಗಾರಿಗೆ? ಒಂದೇ ಸಮ ರಾಗ ತೆಗೆದು ಅಳುತ್ತಿದ್ದ ಮಗಳನ್ನು ಮುದ್ದು ಮಾಡಿ ರಮಿಸಿ ಮಲಗಿಸುವ ಪ್ರಯತ್ನ ಆಯುಷ್ದು. ಊಹೂ, ಏನೇ ಸರ್ಕಸ್ ಮಾಡಿದರೂ ಅವಳು ಮಲಗುವ ಲಕ್ಷಣ ಕಾಣಿಸುತ್ತಿಲ್ಲ ಅವನಿಗೆ. ಮೊದಲೇ ಟೈಮ್ ಆಗಿತ್ತು ಅವನಿಗೆ, ಹೋಗಬೇಕಿತ್ತಲ್ಲ ಅವನು, ರ್ಯಾಂಪ್ ವಾಕ್ ಪ್ರಾಕ್ಟೀಸ್ ಮಾಡಿಸಬೇಕಿತ್ತು, ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತ ನೋಡಬೇಕಿತ್ತು, ಕೆಲಸಗಳು ತುಂಬ ಬಾಕಿ ಇದ್ದವಲ್ಲ ಅವನಿಗೆ.
ಅವಳನ್ನ ಸುಮ್ಮನಿರಿಸಲು ಬೇರೆ ದಾರಿ ಕಾಣಿಸಲಿಲ್ಲ ಅವನಿಗೆ. ಅವಳನ್ನ ಎತ್ತಿಕೊಂಡು ಹೊರಗೆ ಬಂದಿದ್ದ ಆಯುಷ್. ರೀನಾ ರೂಮಿನ ಕಡೆಗೆ ಹೋಗಲು ಹೊರಟ ಕುಂಕುಮ ಮಗುವಿನ ಅಳು ಕೇಳಿ ಅಲ್ಲಿಯೇ ನಿಂತು ಇತ್ತ ತಿರುಗಿದ್ದಳು. ತನ್ನ ಡಡ್ಡಾ ಕೈಯಲ್ಲಿ ಕಣ್ಣುಜ್ಜುತ್ತಾ ಅಳುತ್ತಿದ್ದ ಮುದ್ದುಗೊಂಬೆ ಇವಳನ್ನ ನಿದ್ದೆಗಣ್ಣಲ್ಲೇ ನೋಡಿದ್ದರೂ ಗುರುತಿಸಿದ್ದಳು. ಅವಳತ್ತ ಕೈ ತೋರಿಸಿ ಅಕ್ಕ ಎನ್ನುತ್ತಾ ರಾಗ ತೆಗೆದಿತ್ತು ಮಗು. ಆಯುಷ್ಗೆ ಕೋಪ ಬಂದರೂ ಏನೂ ಮಾಡುವಂತಿರಲಿಲ್ಲ. ಗೊಂಬೆಯ ಅಳು ನೋಡಿ ಅವಳತ್ತ ಓಡಿ ಅವಳನ್ನ ಎತ್ತಿಕೊಳ್ಳಬೇಕು ಅನ್ನೋ ಬಯಕೆ ಆದರೂ ಅಲ್ಲಿಯೇ ನಿಂತಿದ್ದಳು ಕುಂಕುಮ. ಯಪ್ಪ, ನಾನಲ್ಲಿ ಹೋಗೋದು, ಗೊಂಬೆನ ಎತ್ಕೊಳ್ಳೋದು, ದೊರೆ ನನಗೆ ಉಗಿಯೋದು, ಯಾರಿಗೆ ಬೇಕು ರಾಮಾಯಣ, ನೋಡೋಣ ಏನು ಮಾಡ್ತಾರೋ ಈ ದೊರೆ ಅಂತವ ಅಂದುಕೊಂಡು ಬಿಟ್ಟು ಹೋಗಲೂ ಮನಸ್ಸಿಲ್ಲದೆ ಅಲ್ಲಿಯೇ ನಿಂತು ಅತ್ತ ನೋಡುತ್ತಾ ನಿಂತಳು ಹುಡುಗಿ. ಅಬ್ಬಾ ಹುಡುಗಿ ನೋಡೋಕೆ ಇಷ್ಟುದ್ದ ಇದ್ರೂ ಏನೂ ಇಲ್ಲದೇ ಇರೋ ಜನ ಆದರೂ ಪೊಗರು ಇಡೀ ಊರಿಗೆ ಹಂಚೋ ಅಷ್ಟು ಇದೆ ಇವಳಿಗೆ. ನೋಡು, ಮಗು ಇಷ್ಟು ಅಳ್ತಾ ಇದ್ರೂ ಇತ್ತ ಕಡೆ ಬರುತ್ತಿಲ್ಲ. ನಾನೇ ಹೋಗಿ ಕರೆಯಬೇಕು ಅಂತ ಇರಬೇಕು ಇವಳ intention. My foot, I don't care. ನಾನು ಈ ಆಯುಷ್ ಆಚಾರ್ಯ ಆಫ್ಟರ್ ಆಲ್ ಈ ಮಿಡಲ್ ಕ್ಲಾಸ್ ಹುಡುಗಿ ಹತ್ತಿರ ಹೋಗಿ ಬೇಡಬೇಕಾ? ನೆವರ್, ನೆವರ್ ಎವರ್ ಎಂದುಕೊಂಡು ಕೋಪದಿಂದ ದವಡೆ ಬಿಗಿದು ಅವಳತ್ತ ತೀಕ್ಷ್ಣವಾಗಿ ದಿಟ್ಟಿಸಿ ತನ್ನ ಮಗಳನ್ನ ಸಮಾಧಾನ ಮಾಡುವ ಪ್ರಯತ್ನ ಮುಂದುವರಿಸಿದ್ದ ಆಯುಷ್ ಆಚಾರ್ಯ.